ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು ಸತ್ಯಭಾಮ ಸಂಚಿಕೆ 8. ನಾಳೆ ಗಂಡಿನ ಕಡೆಯವರು ಬರ್ತಾರೆ, ಊಟ ತಿಂಡಿ ವ್ಯವಸ್ಥೆಯಲ್ಲಿ ಯಾವುದೇ ಕೊರತೆ ಆಗಬಾರ್ದು ಎಂದು ತಮ್ಮ ಮಡದಿಗೆ ಹೇಳುತ್ತಿದ್ದರು ಜಿತೇಂದ್ರರವರು. ರೀ, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ, ನೀವು ಚಿಂತೆ ಮಾಡಬೇಡಿ ಎಂದು ಪತಿಗೆ ಹೇಳಿದವರು, ನಾನು ಅಮ್ಮುಗೆ ಈ ಸೀರೆ ಕೊಟ್ಟು ಬರ್ತೀನಿ ಎಂದು ಸ್ಫೂರ್ತಿಯ ಕೋಣೆಯತ್ತ ಹೋದರು. ಅಮ್ಮು, ಹಾಂ ತಗೋ ಈ ಸೀರೆ, ಇದನ್ನು ನೀನು ನಾಳೆ ಉಡಬೇಕು, ಹಾಗೆ ಬ್ಲೌಸ್ ಒಮ್ಮೆ ಹಾಕಿ ನೋಡು, ಅಳತೆ ಸರಿ ಇದೆಯಾ ಅಂತ ಎಂದರು. ಅಮ್ಮ, ನಾಳೆ ಸೀರೆ ಕಂಪಲ್ಸರಿನಾ, ಸಲ್ವಾರ್ ಹಾಕೊಂಡ್ರೆ ಆಗಲ್ವಾ ಎಂದು ಕೇಳಿದಳು ಸ್ಫೂರ್ತಿ. ಹೆಣ್ಣೋಡೋ ಶಾಸ್ತ್ರಕ್ಕೆ ಸೀರೆ ಉಡಲೇಬೇಕು ಪುಟ್ಟ, ನಾನೇ ನಿನಗೆ ಸೀರೆ ಉಡಿಸ್ತೀನಿ ಎಂದು ಅವಳನ್ನು ಸಂತೈಸಿದರು ದೇವಿಕಾರವರು. ಆದರೂ ಅಮ್ಮ, ಈ ಸೀರೆ ಅಷ್ಟು ಕಂಫರ್ಟೇಬಲ್ ಆಗಿರುವುದಿಲ್ಲ ನನಗೆ, ಸ್ವಲ್ಪ ಹೊತ್ತು ಅಡ್ಜಸ್ಟ್ ಮಾಡ್ಕೋ ಪುಟ್ಟ ಎಂದು ಅವಳ ಕೆನ್ನೆ ತಟ್ಟಿದವರು ಅಲ್ಲಿಂದ ಹೋದರೆ ಮುಖ ಊದಿಸಿಕೊಂಡೇ ಬ್ಲೌಸ್ ಹಾಕಿ ನೋಡಿದವಳು ಬ್ಲೌಸ್ನ ಅಳತೆ ಸರಿಯಿದೆ ಎಂದು ತನ್ನ ತಾಯಿಗೆ ತಿಳಿಸಿದಳು. ಬಾಲ್ಕನಿಯಲ್ಲಿ ತೂಗುಯ್ಯಾಲೆಯಲ್ಲಿ ಕುಳಿತಿದ್ದ ಸತ್ಯಜಿತ್, ನಾಳೆ ಅಮ್ಮನ ನೋಡಲು ಗಂಡಿನ ಕಡೆಯವರು ಬರ್ತಾರೆ, ಅವಳು ಬರುವಳು, ಹಾಗಾದರೆ ನಮ್ಮಿಬ್ಬರ ಮುಂದಿನ ಭೇಟಿ ನಾಳೆಯೇ. ಅವಳಿಗೆ ನಾನು ಅಮ್ಮುವಿನ ಅಣ್ಣ ಅಂತ ಗೊತ್ತಿಲ್ವಲ್ಲ, ಅವಳು ಇಂಟರ್ವ್ಯೂ ಅಟೆಂಡ್ ಮಾಡಿದಾಗ ಅಪ್ಪನನ್ನು ನೋಡಿದ್ದಾಳೆ, ಅಂದರೆ ನಾಳೆ ಅಪ್ಪನನ್ನು ನೋಡಿ ಗುರುತು ಹಿಡಿತಾಳೆ. ನಾನು ಅಮ್ಮು ಅಣ್ಣ ಅಂತ ಗೊತ್ತಾದರೆ ನಾನೇ ಅವಳ ಬಾಸ್ ಅನ್ನೋದು ಕೂಡ ಗೊತ್ತಾಗುತ್ತೆ. ಛೆ, ಏನು ಮಾಡೋದು, ಆಫೀಸಲ್ಲಿ ಅವಳು ನನ್ನನ್ನು ನೋಡಿ ಶಾಕ್ ಆಗಬೇಕು, ಅವಳ ಮುದ್ದು ಮುಖದ ರಿಯಾಕ್ಷನ್ ನಾನು ನೋಡಬೇಕು ಎಂದವ ಮರುಕ್ಷಣವೇ ಮುದ್ದು ಮುಖ, ಛೀ ತೂ ಕೋತಿ ಮುಖದವಳು. ಹೌದು, ಅವಳನ್ನು ನಾನು ಹೊಗಳೋದಾ? ನೋವೇ. ಆ ಕೋತಿ ಮುಖದವಳ ರಿಯಾಕ್ಷನ್ ನಾನು ನೋಡಬೇಕು, ನಾಳೆ ಅವಳು ನನ್ನನ್ನು ನೋಡಬಾರ್ದು. ಏನು ಮಾಡೋದಿವಾಗ? ನನ್ನ ತಂಗಿಯ ಜೀವನದ ಮುಖ್ಯವಾದ ವಿಷಯದ ಬಗ್ಗೆ ಚರ್ಚಿಸೋ ದಿನ ನಾಳೆ. ನಾಳೆ ನಾನು ಇಲ್ಲಿ ಇಲ್ಲ ಅಂದರೆ ತಪ್ಪಾಗುತ್ತೆ ಎಂದು ಯೋಚಿಸುತ್ತಿದ್ದ. ಸಂಜೆ ಅಷ್ಟರಲ್ಲಿ ಭಾಮ ಹಾಗೂ ಆರ್ದ್ರ ಒಳ್ಳೆ ಗೆಳತಿಯರಾದರು. ಆರ್ದ್ರ ಅವಳಿಗೆ ತನ್ನ ಮನೆಯನ್ನು ತೋರಿಸುವಾಗ, ನನಗೆ ನೀನು ಹೇಳೋ ಕೆಲವು ವರ್ಡ್ಸ್ ಅರ್ಥ ಆಗ್ತಿಲ್ಲ ಅಕ್ಕ, ನಿನ್ನ ಕನ್ನಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಎಂದಳು. ನಮಗೀಗ ಗುರ್ತಾಗಿದಷ್ಟೇ ಅಲ್ಲ, ಸ್ವಲ್ಪ ದಿನ ನನ್ನ ಹತ್ರ ಮಾತಾಡಿದರೆ ನಿನಗೆ ಸಹ ನನ್ನ ಭಾಷೆ ಅರ್ಥ ಆಗ್ಬೋದು ಎಂದು ನಕ್ಕಳು ಭಾಮ. ಅಕ್ಕ, ಇವನೇ ನಮ್ಮ ಅಣ್ಣ ಆಶ್ರಯ ಅಂತ ಎಂದು ತನ್ನ ಅಣ್ಣನ ಫೋಟೋ ತೋರಿಸಿದಳು ಆರ್ದ್ರ. ಓ, ಇವನಾ, ಚೆಂದ ಇದ್ದಾನೆ, ನೋಡಲಿಕ್ಕೆ ನಿನ್ನ ಅಮ್ಮನ ಹಾಗೆ ಇದ್ದಾನೆ ಎಂದಳು. ನಿನಗೆ ನಮ್ಮಣ್ಣ ಇಷ್ಟ ಆದರೆ ನೀನು ಅವನನ್ನು ಮದುವೆ ಮಾಡ್ಕೊ, ಆಗ ನಾನು ಯಾವಾಗಲೂ ನಿನ್ನ ಜೊತೆ ಇರಬಹುದು ಎಂದವಳ ತಲೆಗೆ ಮೊಟಕಿದವಳು. ಚಂದ ಇದ್ದಾನೆ ಅಂತ ಹೇಳಿದ್ದು, ಇಷ್ಟ ಅಂತ ಅಲ್ಲ, ನಿನ್ನೊಟ್ಟಿಗೆ ಇರಬೇಕಾದ್ರೆ ಇವನನ್ನು ಮದುವೆ ಆಗಬೇಕಂತುಂಟಾ? ಇದು ನನ್ನ ಅಂಕಲ್ ಮನೆ, ನಾನು ಯಾವಾಗ ಎಷ್ಟು ದಿನ ಬೇಕಾದರೆ ಸಹ ಇಲ್ಲಿ ಇರಬಹುದು. ಮತ್ತು ಚಂದ ಇರುವ ಹುಡುಗರನ್ನೆಲ್ಲ ಮದುವೆ ಆಗ್ಲಿಕ್ಕಾಗ್ತದಾ? ಹಾಗಾದರೆ ನಾನೆಷ್ಟು ಮದುವೆ ಆಗಬೇಕು ಯೋ ದೇವ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತಳು. ಅವಳ ಚರ್ಯೆಗೆ ಆರ್ದ್ರಾಳಿಗೆ ನಗು ಬಂದು ಬಿಟ್ಟಿತು. ಮನಸ್ಸಾರೆ ನಕ್ಕು ಬಿಟ್ಟಳು. ನೀನು ನೆಗಡುವಾಗ ಚಂದ ಕಾಣ್ತಿ ಎಂದು ಅವಳನ್ನು ಹೊಗಳಿದಳು ಭಾಮ. ಅಕ್ಕ, ನಾನೊಂದು ಪ್ರಶ್ನೆ ಕೇಳಲಾ ಎಂದು ಪೀಠಿಕೆ ಹಾಕಿದ ಆರ್ದ್ರಾಳಿಗೆ, ನೀನು ಕಲಿತು ಟೀಚರ್ ಆಗು ಮಾರೈತಿ, ಎಷ್ಟು ಪ್ರಶ್ನೆ ಕೇಳ್ತಿದ್ದಿ, ಆಯಿತು ಎಂತ ಅಂತ ಸೀದಾ ಕೇಳು ಎಂದಳು. ನಿಂಗೆ ಯಾರ ಮೇಲೂ ಪ್ರೀತಿ ಆಗಲಿಲ್ವಾ? ಇಲ್ಲಿ ತನಕ ಆಗಲಿಲ್ಲ. ಹೋಗಲಿ ಕ್ರಶ್? ಕ್ರಶಾ? ಅದು ತುಂಬ ಜನರ ಹತ್ರ ತೋರಿದೆ. ತುಂಬ ಅಂದರೆ ಲೆಕ್ಕ ಇಲ್ಲ ಮಾರೈತಿ. ನಾನು ಸಣ್ಣದಿರುವಾಗ ನನ್ನೊಟ್ಟಿಗೆ ಕಲಿತಿದ್ದ ಒಬ್ಬ ಹುಡುಗ ನನಗೆ ತುಂಬ ಹೆಲ್ಪ್ ಮಾಡ್ತಿದ್ದ, ಅವನ ಮೇಲೆ ಕ್ರಶ್ ಇತ್ತು. ಹೈಸ್ಕೂಲ್ನಲ್ಲಿ ಸೀನಿಯರ್ ಒಬ್ಬ ಇದ್ದ, ಎಷ್ಟು ಚಂದ ಗೊತ್ತುಂಟ, ಅವನ ಮೇಲೆ ಕ್ರಶ್ ಇತ್ತು. ಹೀಗೆ ತುಂಬ ಜನರ ಹತ್ರ ತೋರಿದೆ, ಎಲ್ಲರ ಹೆಸರು ನೆನಪಿಲ್ಲ. ಹೌದಾ, ನಿಮ್ಮ ಲಾಸ್ಟ್ ಕ್ರಶ್ ಯಾರು? ಸ್ವಲ್ಪ ಹೊತ್ತು ಯೋಚಿಸಿದವಳಿಗೆ ಸತ್ಯಜಿತ್ ಕಣ್ಣ ಮುಂದೆ ಬಂದು ನಿಂತ ಹಾಗಾಯಿತು. ಎಬ್ಬೆ ಅವನ ಎಂದು ದನಿಯೇರಿಸಿ ಹೇಳಿದವಳಿಗೆ, ಅಕ್ಕ ಏನಾಯಿತು ಎಂದು ಪ್ರಶ್ನಿಸಿದಳು ಆರ್ದ್ರ. ಅದೆಂತ ಗೊತ್ತುಂಟಾ, ಸ್ವಲ್ಪ ದಿವಸದ ಹಿಂದೆ ನನ್ನ ಅಣ್ಣ ನನಗೆ ಫೋನ್ ಮಾಡಿದ್ದ ಎಂದವಳು ತಾನು ಸತ್ಯಜಿತ್ನ ಭೇಟಿಯಾದ ಬಗ್ಗೆ ವಿವರಿಸಿದಳು. ಆ ಬೋಳನ ಹೆಸರೆಂತ ಗೊತ್ತಿಲ್ಲ, ಯಾವ ಊರು ಅಂತ ಸಹ ಗೊತ್ತಿಲ್ಲ, ಮತ್ತೆ ಅವನನ್ನು ನೋಡಲಿಲ್ಲ ನಾನು. ನನಗೆ ಅವನ ಮೇಲೆ ಕ್ರಶ್ ಎಂತಾಗಲಿಲ್ಲ. ನೀನು ಕೇಳಿದಾಗ ಆ ಮಂಗನ ನೆನಪಾಯಿತು. ಜೋರಿದ್ದಾನೆ ಅವ, ನನಗೆ ಇಡಿಯಟ್ ಸ್ಟುಪಿಡ್ ಅಂತೆಲ್ಲ ಬೈದ, ದೊಡ್ಡ ಜನ ಮಾಡ್ತಾನೆ ಎಂದು ತನಗೆ ತೋಚಿದ್ದು ಹೇಳುತ್ತಿದ್ದರೆ ಅವಳ ಮಾತುಗಳು ಪೂರ್ತಿಯಾಗಿ ಅರ್ಥವಾಗದಿದ್ದರು ಅರ್ಥವಾಗಿದಷ್ಟು ಅವಳಿಗೆ ತಿಳಿದ ವಿಷಯವೇನೆಂದರೆ, ಒಬ್ಬ ವ್ಯಕ್ತಿಯನ್ನು ಒಂದೇ ಸಾರಿ ಭೇಟಿಯಾದರೂ ಆ ವ್ಯಕ್ತಿ ಇನ್ನೂ ನೆನಪಲ್ಲಿದ್ದಾನೆ ಅಂದರೆ ಆ ವ್ಯಕ್ತಿಗೆ ಅವಳ ಮನಸ್ಸಲ್ಲಿ ವಿಶೇಷ ಸ್ಥಾನವಿದೆ ಎಂದು. ಅವರ ಮುಖ ಇನ್ನೂ ನೆನಪಿದೆಯಾ ಅಕ್ಕ? ಹೌದು. ಒಂದು ಸಾರಿ ಭೇಟಿಯಾದ ವ್ಯಕ್ತಿ ಬಗ್ಗೆ ಅಷ್ಟು ನೆನಪಿದೆಯಾ ಎಂದು ಮತ್ತೆ ಪ್ರಶ್ನಿಸಿದಾಗ, ಅವನನ್ನೊಟ್ಟಿಗೆ ಜಗಳ ಮಾಡಿದ್ದಲ್ಲ, ಅದಕ್ಕೆ ಇನ್ನೂ ನೆನಪಿದ್ದಾನೆ. ಮೊಟ್ಟೆಯಿಂದ ಹೊರಗೆ ಬರಲಿಲ್ಲ, ಅದರ ಮೊದಲೇ ಪ್ರೀತಿ ವಿಷಯ ಮಾತಾಡ್ತಿದ್ದಿ, ಬೇರೆ ಎಂತ ಮಾತಾಡಲಿಕ್ಕಿಲ್ವಾ ನಿನಗೆ ಎಂದು ವಿಷಯ ಬದಲಾಯಿಸುವ ಪ್ರಯತ್ನ ಅವಳದು. ನಾಳೆ ಯಾವ ಡ್ರೆಸ್ ಹಾಕ್ತೀಯಾ? ಗೊತ್ತಿಲ್ಲ. ವಾಟ್, ನಾವೆಲ್ಲ ಎಲ್ಲಿಗಾದರೂ ಹೋಗಬೇಕು ಅಂತಿದ್ರೆ ಒಂದು ವಾರ ಮೊದಲೇ ಡ್ರೆಸ್, ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್, ಬಳೆ, ಬಿಂದಿ ಎಲ್ಲ ರೆಡಿ ಮಾಡ್ತೀವಿ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದಾಗ, ನಾನು ಮೊದಲಿಂದ ಸಹ ಹೀಗೆಯ, ಕೈಗೆ ಸಿಕ್ಕಿದ್ದು ಹಾಕೊಂಡು ಹೋಗೋದು. ಮತ್ತು ಫ್ಯಾಮಿಲಿ ಫಂಕ್ಷನ್ ಇದ್ದರೆ ಹೊಸ ಡ್ರೆಸ್ ತೆಗಿತಾರಲ್ಲ, ಆಗ ಅದಕ್ಕೆ ಮ್ಯಾಚಿಂಗ್ ಕಿವಿದು ಬಳೆ ಎಲ್ಲ ತೆಗೆಯೋದು, ಬಾಕಿ ಟೈಮಲ್ಲಿ ಇದ್ದದನ್ನೇ ಹಾಕಿ ಹೋಗೋದು. ನಾಳೆ ನಾವು ಹೋಗೋದು ಅಣ್ಣನಿಗೆ ಹುಡುಗಿ ನೋಡಲಿಕ್ಕೆ, ನನಗೆ ಹುಡುಗ ನೋಡಲಿಕ್ಕಲ್ಲಲ್ಲ ಎಂದಳು. ಅಷ್ಟರಲ್ಲಿ ಭಾಮಾಳ ಫೋನ್ ರಿಂಗ್ ಅಣಿಸಿತು. ಅವಳ ಗೆಳತಿ ಸ್ಪಂದನ ಕರೆ ಮಾಡಿದ್ದಳು. ಆರ್ದ್ರ, ನನ್ನ ಫ್ರೆಂಡಿನ ಫೋನ್, ನಾನು ಮಾತಾಡಿ ಬರ್ತೇನೆ ಎಂದಾಗ ಸರಿ ಎಂದಳು ಆರ್ದ್ರ. ಕರೆ ಸ್ವೀಕರಿಸಿದವಳು ಹಲೋ ಎಂದಾಗ, ಭಾಮ ನೀನು ನಾಳೆ ಸಂಜೆಯೊಳಗೆ ನಮ್ಮ ಮನೆಗೆ ಬಂದುಬಿಡು ಎಂದಾಗ, ಆಯಿತು ಬರ್ತೇನಾ ಎಂದು ಮಾತನಾಡುತ್ತಾ ಬರುತ್ತಿದ್ದವಳು ಹೊಸ್ತಿಲು ದಾಟುವಾಗ ಎಡವಿ ಬೀಳಲು ಅವಳು ಬೀಳದಂತೆ ಹಿಡಿದು ನಿಲ್ಲಿಸಿದ. ಆಗ ತಾನೇ ಮನೆಗೆ ಬಂದ ಆಶ್ರಯ್. ಅವನು ಈ ಹುಡುಗಿ ಯಾರು ಎಂದು ಅವಳನ್ನೇ ನೋಡುತ್ತಿರುವಾಗ thanks ಎಂದವಳು ಅವನಿಂದ ದೂರ ಸರಿದು, ಸಾರಿ ಸ್ಪಂದನ, ಈಗ ಹೇಳು ಮಾರೈತಿ ಎಂದು ತನ್ನ ಗೆಳತಿಯ ಜೊತೆ ಮಾತಿಗಿಳಿದಳು. ಮನೆಯೊಳಗೆ ಬಂದವ ಅಪರಿಚಿತ ಮುಖಗಳನ್ನು ನೋಡಿ ತನ್ನ ತಾಯಿಯ ಬಳಿ ಅವರ ಬಗ್ಗೆ ವಿಚಾರಿಸಿದ್ದ.
ಅವನ ತಂದೆ ಅವನಿಗೆ ಹಿಂದಿನ ದಿನವೇ ತನ್ನ ಸ್ನೇಹಿತ ತನ್ನ ಪರಿವಾರದೊಂದಿಗೆ ಬರುವ ವಿಷಯ ತಿಳಿಸಿದ್ದರು. ಆದರೆ ತನ್ನ ಗೆಳೆಯರ ಜೊತೆ ಲಾಂಗ್ ಡ್ರೈವ್ ಹೋಗುವ ವಿಷಯ ಯೋಚಿಸುತ್ತಿದ್ದವನಿಗೆ ಅವರ ಮಾತು ಸರಿಯಾಗಿ ಕೇಳಿಸಿರಲಿಲ್ಲ. ಎಲ್ಲರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದವನು ಫ್ರೆಶ್ ಆಗಿ ಬಂದ. ಸ್ಪಂದನಾಳ ಜೊತೆ ಮಾತನಾಡಿ ಬಂದವಳಿಗೆ ಕಾಲು ಎಡವಿದರ ಪರಿಣಾಮ ನಡೆಯಲು ತುಸು ಕಷ್ಟವಾಗುತ್ತಿತ್ತು. ನಿನ್ನ ಕಾಲಿಗೆಂತಾಯಿತು ಎಂದು ಚಿತ್ರರವರು ಕೇಳಿದಾಗ, ಆಂಟಿ ಅವರು ಫೋನಲ್ಲಿ ಮಾತಾಡ್ತಾ ಬರುವಾಗ ಕಾಲೆಡವಿದ್ರು ಎಂದ ಆಶ್ರಯ್. ಇವ ಉಮೇಶ್ ಅಂಕಲ್ ಮಗ ಅಲ್ಲ, ಆರ್ದ್ರಾಗ ಫೋಟೋ ತೋರಿಸಿದ್ದು ಇವಂದೇಯ ಎಂದುಕೊಂಡವಳಿಗೆ, ಈಗಿನ ಹುಡುಗಿಯರಿಗೆ ಮೊಬೈಲ್ ಇದ್ದರೆ ಬೇರೆಂತ ಕಾಣುವುದಿಲ್ಲ ಎಂದರು ಚಿತ್ರರವರು. ಇಲ್ಲಿ ಸಹ ನನಗೆ ಬೈಬೇಡ, ನಾನು ಸ್ಪಂದನ ಹತ್ರ ಮಾತಾಡ್ತಿದ್ದೆ, ನನಗೆ ಮೆಟ್ಟಿಲು ಕಾಣಲಿಲ್ಲ ಅಷ್ಟೆ ಎಂದು ಮುಖಬೂದಿಸಿ ಆರ್ದ್ರಾಳ ಬಳಿ ಕುಳಿತಳು ಭಾಮ. ಅವಳ ಭಾಷೆ ಕೇಳಿದವ ಆರ್ದ್ರಾಳ ಬಳಿ ವಿಚಾರಿಸಿದಾಗ ಅವಳು ಹಾಗೆ ಮಾತನಾಡುವುದೆಂದು ತಿಳಿಸಿದಳು ಆರ್ದ್ರ. ಹೀಗೆ ನಡೆದುಕೊಂಡು ಬರ್ತೀಯ ನಾಳೆ ಹುಡುಗಿ ಮನೆಗೆ, ಮತ್ತೆ ಅವರು ನಿನ್ನನ್ನು ಮೋಂಟಿ ಎಂದು ನೆನೆಸ್ತಾರೆ ಎಂದು ಚಿತ್ರರವರು ಗದರಿದಾಗ, ನಾನು ನಾಳೆ ಬರುವುದಿಲ್ಲ, ನಾನು ಹುಡುಗಿಯನ್ನು ಮೊದಲೇ ನೋಡಿದ್ದೇನಲ್ಲ, ನೀವು ಹೋಗಿ ನೋಡಿ, ನಾನಿಲ್ಲಿ ನಿಲ್ತೇನೆ ಎಂದಾಗ, ಅಕ್ಕ ನಿನ್ನ ಜೊತೆ ನಾನು ಕೂಡ ಇಲ್ಲೇ ಇರ್ತೀನಿ ಎಂದಳು ಆರ್ದ್ರ. ಬೇಡವಾ, ನೀನು ಇವರೊಟ್ಟಿಗೆ ಹೋಗು, ನಿನಗೆ ಸರಿಯಾಗಿ ನಡೀಲಿಕ್ಕಾಗೋದಿಲ್ಲ, ಒಬ್ಬಳೇ ಹೇಗಿರ್ತಿ ಎಂದು ಚಿತ್ರರವರು ಕೇಳಿದಾಗ, ನಾನು ಸ್ಪಂದನಾಗೆ ಇಲ್ಲಿ ಬಾ ಅಂತ ಹೇಳ್ತೇನೆ, ಮತ್ತೆ ಸಂಜೆ ಅವಳೊಟ್ಟಿಗೆ ಮನೆಗೆ ಹೋಗ್ತೇನೆ ಎಂದಾಗ, ಆಂಟಿ ನೀವು ಚಿಂತೆ ಮಾಡಬೇಡಿ, ಇವರ ಫ್ರೆಂಡ್ ಬರೋ ತನಕ ನಾನು ಇವರ ಜೊತೆ ಇರ್ತೀನಿ, ಆಮೇಲೆ ನನಗೂ ಹೊರಗಡೆ ಹೋಗೋದಿದೆ ಎಂದ ಆಶ್ರಯ್. ನಿಂಗೆ ಸುಮ್ಮನೆ ತೊಂದರೆ ಎಂದು ಸಂಕೋಚದಿಂದ ನುಡಿದವರಿಗೆ, ಇದರಲ್ಲಿ ತೊಂದರೆ ಏನು ಬಂತು ಆಂಟಿ, ನೀವು ಆರಾಮಾಗಿ ಹೋಗ್ಬನ್ನಿ ಎಂದು ಭರವಸೆ ನೀಡಿದ ಆಶ್ರಯ್. ರಾತ್ರಿ ಎಲ್ಲರೂ ಊಟ ಮುಗಿಸಿ ಬೇಗ ಮಲಗಿದರು. ಮರುದಿನ ಹೆಣ್ಣು ನೋಡಲು ಹೋಗಬೇಕಿತ್ತಲ್ಲ. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.